Hi friends, welcome back to my YouTube channel. ನಾನು ಅವರೆಕಾಳು ಸಾಂಬಾರು ಮಾಡೋಣ, ಒಣ ಅವರೆಕಾಳು ಸಾರು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮೆಂತ್ಯಕಾಳನ್ನ ಹುರ್ದು ಹುರ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ನೀಟಾಗಿ ಹುರ್ಕೊಂಡು, ಅದು ಸ್ವಲ್ಪ ನೀಟಾಗಿ ಹುರ್ದು ಹಾಕ್ಕೊಂಡ್ರೆ ಅದು ಕಹಿ ಕಹಿ ಬರೋಲ್ಲ, ಹಂಗೆ ಚೆನ್ನಾಗಾಗುತ್ತೆ. ಒಣ ಅವರೆಕಾಳು ಸ್ವಲ್ಪ ಹುರ್ಕೊತಾ ಇದ್ದೀನಿ, ಸಾಂಬಾರು ಚೆನ್ನಾಗಿರುತ್ತೆ. ಅವರೆಕಾಳನ್ನ ಚೆನ್ನಾಗಿ ಹುರ್ಕೊಬೇಕು ಫ್ರೆಂಡ್ಸ್. ಅದು ಕಲರ್ ನೀಟಾಗಿ ಚೆನ್ನಾಗಿ ಹುರ್ಕೊಂಡ್ರೆ ಸಾರು ಸಹ ಟೇಸ್ಟ್ ಆಗುತ್ತೆ. ನಾನು ಅರ್ಜೆಂಟಾಗಿ ಸಾಂಬಾರು ಮಾಡಬೇಕಾಯಿತು ಬೇಗ ಬೇಗ ಅಂತ, ಅದಕ್ಕೆ ಏನೇನು ಹಾಕ್ತೆ ಅಂತ ತೋರಿಸಲಿಲ್ಲ. ಕಾಯಿ, ಈರುಳ್ಳಿ, ಟೊಮೊಟೊ, ಹುಣಸೆಹಣ್ಣು, ಖಾರದ ಪುಡಿ, ಸಾಂಬಾರು ಪುಡಿ ಹಾಕಿದ್ದೀನಿ. ಅವರೆಕಾಳು ಜೊತೆಗೆ ಬದನೆಕಾಯಿ ಇರಲಿಲ್ಲ, ಹಂಗಾಗಿ ಒಂದು ಆಲೂಗಡ್ಡೆನೂ ಹಾಕ್ಕೊಂಡೆ. ಒಗ್ಗರಣೆಗೆ ಅಷ್ಟು ಇಟ್ಕೊಂಡಿದ್ದೀನಿ. ಸಾಂಬಾರು ಆಯಿತು. ಊಟ ಮಾಡೋಕ್ಕೆ ಅಂತ ಕೂತ್ಕೊಂಡಿದ್ದೀನಿ. ರಾತ್ರಿ ಮಾಡಿದ್ದು ಸ್ವಲ್ಪ ಪಲಾವ್ ಉಳಿದಿತ್ತು, ಮಶ್ರೂಮ್ ಬಿರಿಯಾನಿ ಮಾಡಿದ್ನಲ್ಲ ಫ್ರೆಂಡ್ಸ್, ಅದು ಉಳಿದಿತ್ತು, ಅದನ್ನು ಸ್ವಲ್ಪ ಹಾಕ್ಕೊಂಡೆ. ಅವರೆಕಾಳು ಸಾಂಬಾರು ಸೂಪರಾಗಿತ್ತು. ತಿಂದ ಇವನಿಗೆ ಊಟ ತಿನ್ನಿಸ್ತಾ ಇದ್ದೀನಿ. ಇವನು ಎಷ್ಟು ನಾಟಕ ಮಾಡ್ತಾನೆ ನೋಡಿ ಫ್ರೆಂಡ್ಸು. ಊಟ ತಿನ್ನಬೇಕಾಗುತ್ತೆ ಅಂತಲೇ ಬಾಯಲ್ಲೆಲ್ಲ ಬಟ್ಟೆ ಹಿಡ್ಕೊಂಡು ಹೂವು ಹೂವು ಅಂತ ಇರ್ತಾನೆ. ಊಟ ಮಾಡ್ಸೋದಿರ್ಬೇಕು ಅಂದರೆ ಇವರಿಗೆ ಒಂದು ಅರ್ಧ ಗಂಟೆ ಬೇಕು. ಕ್ಲ್ಯಾಪ್ಸ್ ಹಾಕು ಅಂತ ಹೇಳಿದ ತಕ್ಷಣ ಕ್ಲ್ಯಾಪ್ಸ್ ಹಾಕ್ತಾನೆ. ಈಗ ಸ್ಪೈಡರ್ ಮ್ಯಾನ್ ಅಂತ ಹೇಳಿದ ತಕ್ಷಣ ಹಿಂಗೆ ಕೈ ಹಿಂಗೆ ಎತ್ಕೊತಾನೆ, ಹಿಂಗೆ ಮೇಲ್ಗಡೆ ಹಿಂಗೆ ಸ್ಪೈಡರ್ ಮ್ಯಾನ್ ಮಾಡ್ತಾನಲ್ಲ ಆ ಥರ ಹಿಂಗೆ ಇಟ್ಕೊಂಡಿರ್ತಾನೆ. ಏನೇನೋ ಆಟ ಆಡ್ತಾ ಇರ್ತಾರೆ, ಅವ್ರಿಗೆ ಏನೇನು ಅನ್ಸುತ್ತೆ ಅವಾಗ ಆಟ ಆಡ್ತಾ ಇರ್ತಾರೆ. ನಮಗೆ ಕೆಲಸ ಇದ್ದಾಗ ಮಾತ್ರ ಅವ್ರು ಕಿರಿಕಿರಿ ಅಂತಾರೆ. ನಾನು ಕೆಲಸ ಬಿಟ್ಟು ಬಂದು ಕೂತ್ಕೊಂಡ್ರೆ ಸುಮ್ಮನೆ ಆಟ ಆಡ್ತಿರ್ತಾನೆ, ಏನು ಅಷ್ಟೊಂದೇನು ಕಾಟ ಕೊಡಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಅವ್ರಿಗೆ ಊಟ ಎಲ್ಲ ತಿನ್ನಿಸಿ ಅವನಿಗೆ ಸ್ವಲ್ಪ ಮಲಗಿಸ್ದೆ. ಮಲಗಿಸ್ಬಿಟ್ಟು ಮನೆ ಕೆಲಸ ಎಲ್ಲ ಕಸ ಎಲ್ಲ ಗುಡಿಸಿ ಪಾತ್ರೆ ತೊಳೆದಿಟ್ಟು ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಆಮೇಲೆ ರಂಗೋಲಿ ಎಲ್ಲ ಹಾಕ್ಕೊತಿದ್ದೀನಿ ಫ್ರೆಂಡ್ಸ್. ಸಂಜೆ ಅಲ್ವ ನಾವು ವಾರ ಮಾಡೋದು, ಬೆಳಗ್ಗೆ ಹೊತ್ತು ಮಾಡೋಕ್ಕಾಗಲ್ಲ. ಹಂಗಾಗಿ ಬಂದು ಮ ಹೊರಗಡೆ ಎಲ್ಲ ಆಚೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡ್ಕೊತಿದ್ದೀನಿ. ಬಟ್ಟೆ ಇತ್ತು ಸ್ವಲ್ಪ, ಬಟ್ಟೆನೂ ಕೈಯಲ್ಲೇ ವಾಶ್ ಮಾಡಿಕೊಂಡೆ. ಮಿಷಿನ್ ಇದೆ ನಮ್ಮ ಮನೇಲಿ, ಮಿಷಿನಿಗೇನು ಹಾಕಲ್ಲ ನಾವು, ಕೈಯಲ್ಲೇ ವಾಶ್ ಮಾಡ್ತೀನಿ. ಕಾಲರ್ ಹತ್ರ ಎಲ್ಲ ಹೋಗಲ್ಲ, ನನ್ನ ತಮ್ಮವರೆಲ್ಲ ಡ್ರೈವಿಂಗ್ ಕೆಲಸ ಮಾಡೋದ್ರಿಂದ ಕಾಲರ್ ಹತ್ರ ಎಲ್ಲ ಹೋಗಲ್ಲ. ಅದಕ್ಕೆ ಇಷ್ಟು ಬಟ್ಟೆ ಇತ್ತು ನೋಡಿ ಫ್ರೆಂಡ್ಸ್, ಇಷ್ಟು ಬಟ್ಟೆನೂ ಕೈಯಲ್ಲೇ ವಾಶ್ ಮಾಡಿ ಹಾಕ್ಕೊಂಡೆ. ಒಣ್ಗಾಕಿ ಬಂದು ಖುಷಿಗೂ ಸ್ನಾನ ಮಾಡಿಸ್ತಾ ಇದ್ದೀನಿ. ಅವ್ನು ಮಲ್ಕೊಂಡು ಸ್ವಲ್ಪ ತೆದ್ದಂಡ, ಆಮೇಲೆ ಸ್ನಾನ ಮಾಡ್ತೀನಿ. ಮುಂಚೆನೇ ಸ್ನಾನ ಮಾಡಿಸಿ ಮಲಗಿಸ್ತಾ ಇದ್ದೆ, ಅವ್ನು ಯಾಕೋ ಹಂಗೆ ನಿದ್ದೆ ಬರ್ತಾಯಿತ್ತು ಅಂತ ಅಂದ್ಬಿಟ್ಟು ಹಾಗೆ ಮಲಗಿಸ್ದೆ. ಅಲ್ಲಿಂದ ನಾನು ಸ್ನಾನ ಮಾಡ್ಕೊಂಡು ಬಂದು ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿ ದೇವಸ್ಥಾನಕ್ಕೆ ಪ್ರಸಾದ ತಗೊಂಡೋಗ್ಬೇಕಾಗಿತ್ತು, ಅದಕ್ಕೆ ಪುಳಿಯೋಗರೆ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಏನು ಹೆಚ್ಚಾಗಿ ಮಾಡಲಿಲ್ಲ ನಾನು. ಅಮ್ಮ ತುಪ್ಪ ಕೊಟ್ಟು ಕಳಿಸಿದ್ರು ಫ್ರೆಶ್ಶು, ಇವತ್ತೇ ಓಪನ್ ಮಾಡಿದ್ದು ಬಾಟಲು. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಕಡಲೆ ಬೀಜ, ಕಡಲೆಬೇಳೆ ಎಲ್ಲ ಮಿಕ್ಸ್ ಮಾಡಿ ಒಗ್ಗರಣೆ ಮಾಡ್ಕೊತಿದ್ದೀನಿ. ಟೈಮ್ ಇರಲಿಲ್ಲ ಫ್ರೆಂಡ್ಸ್ ರೆಸಿಪಿ ಎಲ್ಲ ಹಾಕೋಕ್ಕೆ. ಐದು ಅಲ್ಲಿ ಏನಿದ್ರು ಆರೂವರೆಗೆ ಹೋದರೆ ಮಾತ್ರ ಜನ ಇರ್ತಾರೆ, ಇಲ್ಲ ನಾವು ತಗೊಂಡೋಗಿದ್ದ ಪ್ರಸಾದ ನಾವೇ ತಿನ್ನಬೇಕಾಗುತ್ತೆ. ಅದಕ್ಕೆ ಬೇಗ ಬೇಗ ಮಾಡ್ತಾಯಿದ್ದೆ. ನನ್ನ ತಂಗಿನೂ ಸ್ವಲ್ಪ ಪೂಜೆ ಎಲ್ಲ ಮಾಡಿಕೊಟ್ಬಿಟ್ಟು ಮಾಡಿಕೊಟ್ಲು. ಪುಳಿಯೋಗರೆ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬರುತ್ತೆ, ಚೆನ್ನಾಗಾಗಿತ್ತು, ಕಲರ್ಫುಲ್ಲಾಗಿ, ಟೇಸ್ಟ್ ಸಹ ಹಂಗೆ ಇತ್ತು. ಇದೇ ಫ್ರೆಂಡ್ಸ್ ಮಾರಮ್ಮ ದೇವಸ್ಥಾನ, ಇದು ನಮ್ಮ ಮನೆ ಹತ್ರನೇ ಇದೆ. ತುಂಬ ಪವರ್ಫುಲ್ಲು ಫ್ರೆಂಡ್ಸ್, ಇದು ತುಂಬ ಇಷ್ಟ ಆಗುತ್ತೆ ನಮಗೆ. ಇಲ್ಲಿ ವಾರ ವಾರನೂ ಹೋಗ್ತೀನಿ ನಾನು, ಪ್ರೆಗ್ನೆಂಟ್ ಇದ್ದಾಗಿಂದನೂ ಹೋಗ್ತಾಯಿದ್ದೀನಿ. ಏನೇ ಪ್ರಾಬ್ಲಮ್ ಇದ್ರೂ ನಂಗೆ ಒಂದು ಸ್ವಲ್ಪ ಅಲ್ಲಿ ಹೋಗ್ಬಿಟ್ಟು ಬರ್ತೀವಿ. ಅಲ್ಲಿ ಅವರೆಕಾಳು ಉಪ್ಪಿಟ್ಟು ಪ್ರಸಾದಕ್ಕೆ ಅಂತ ಕೊಟ್ಟರು, ಖುಷಿನೂ ರಾಧಿಕಾನೂ ತಿಂತಾಯಿದ್ದಾರೆ.
ನಮ್ಮ ಖುಷಿ ಅಂತ ಅಲ್ಲಿ ಪ್ರಸಾದ ಕೊಡ್ತಿದ್ರೆ ಕೈ ಕೈ ಹಿಂಗೆ ಹಿಡ್ಕೊಳಕ್ಕೆ ಹೋಗ್ತಾನೆ. ಅವ್ರದ್ದು ಪ್ರಸಾದ ಕೊಡ್ತಿರ್ತಾರಲ್ಲ ಆಂಟಿ ಅವರೆಲ್ಲ ನಮ್ಗೆ ಪರಿಚಯ ಇದ್ದಾರೆ ಅವಾಗಿಂದನೂ. ಇವ್ರದ್ದೇ ಅದು ದೇವಸ್ಥಾನ. ಇಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ತಾಯಿದ್ರಲ್ಲ ಈ ಆಂಟಿ ಅವ್ರದ್ದು ದೇವಸ್ಥಾನ ಅದು. ಅಲ್ಲಿ ಹಂಗೆ ಬರ್ಬೇಕಾದ್ರೆ ಗಣೇಶ ಟೆಂಪಲ್ಗೂ ಹೋಗ್ಬಿಟ್ಟು ಬಂದ್ವಿ. ದೇವಸ್ಥಾನ ಚಿಕ್ಕದಿದ್ರೂ ಭಾಳ ಪವರ್ಫುಲ್ ಫ್ರೆಂಡ್ಸ್. ಅಲ್ಲಿ ಮಕ್ಕಳಾಗ್ಲಿಲ್ದವರು, ಮದುವೆ ಆಗ್ಲಿಲ್ದವರೆಲ್ಲ ಬಂದು ಪೂಜೆ ಎಲ್ಲ ಮಾಡಿ ನಿಂಬೆಹಣ್ಣಿನ ಆರತಿ ಎಲ್ಲ ಮಾಡಿ ಹೋಗ್ತಾರೆ. ಅದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನೇ ಇವತ್ತು ಜೀವನ್ ಸ್ಕೂಲಿಗೆ ಬಿಟ್ಟು ಬರೋಣ ಅಂತ ಹೋಗಿದ್ದೆ. ರೋಡ್ ಕ್ರಾಸ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗಬೇಕು. ಅವನೇ ಹೋಗ್ತಾನೆ, ನಮ್ಮ ಮನೆಯಿಂದ ಒಂದು ಐದು ನಿಮಿಷ ಆಗುತ್ತೆ ಅಷ್ಟೇ. ಆದ್ರೂ ನಾನು ಹೋದೆ. ನಮ್ಮ ಮನೆಯವ್ರು ಏನು ಇರಲಿಲ್ಲ ಇವತ್ತು, ಅದಕ್ಕೆ ನಾನು ಸ್ವಲ್ಪ ರೋಡ್ ಕ್ರಾಸ್ ಮಾಡಿ ಬಿಟ್ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ವಿ. ಹೋಗ್ತಾನೆ ಫಸ್ಟ್ ಒಂದನೇ ಕ್ಲಾಸ್ ಇದ್ದಾಗ ಹೋಗೋಕ್ಕೆ ಅಳ್ತಾ ಇದ್ದ ಒಂದೆರಡು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ದಿನ. ಅವನು ಊರಲ್ಲಿ ಇದ್ದಿದ್ದು, ಸಡನ್ಲಿ ಬೆಂಗಳೂರಿಗೆ ಕರ್ಕೊಂಬಂದಾಗ ಸ್ಕೂಲಿಗೆ ಹೋಗೋಕ್ಕೆ ಹಠ ಮಾಡೋನು, ಅಳ್ತಾ ಇದ್ದ. ಒಂದೆರಡು ದಿವಸ ಹೋಗ್ತಿದ್ದ, ಮತ್ತು ಅಳ್ತಿದ್ದ. ಮತ್ತು ನಾನು ಅವಾಗ ಡ್ಯೂಟಿಗೆ ಹೋಗ್ತಿದ್ದೆ, ಸುಮ್ಮನೆ ಬಿಟ್ಬಿಟ್ಟು ಹೋಗ್ತಾಯಿದ್ದೆ. ಬೇಜಾರಾಗೋದು ಅವ್ನು ಅತ್ತಾಗ. ಇವಾಗ ಸುಮ್ಮನೆ ಹೋಗ್ತಾನೆ, ಯಾಕಂದರೆ ರೂಢಿ ಆಗೈತಿ. ಇಲ್ಲಿ ತುಂಬ ಜನ ಫ್ರೆಂಡ್ಸು ಮಾಡ್ಕೊಂಡಿದ್ದಾನೆ. ಬೇಗ ಎಲ್ಲರ ಜೊತೆನೂ ಆರಾಮಾಗಿ ಮಿಂಗಲ್ ಆಗ್ತಾನೆ ಅವನು. ಇದೇ ಅವ್ರ ಸ್ಕೂಲು. ಬಿಟ್ಬಿಟ್ಟು ವಾಪಸ್ ಬರ್ತಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗೋದು ಮರಿ.